ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಪತಯೇ ನಮಃ. ನಾನು ನಿಮ್ಮ ಪ್ರೀತಿಯ ರಾಘವೇಂದ್ರ ಭಟ್ ಮಾಡುವ ವಂದನೆಗಳು. ಏಪ್ರಿಲ್ ತಿಂಗಳಿನ ಮೇಷರಾಶಿಯವರ ಫಲಾಫಲಗಳನ್ನು, ಅಂದರೆ ರಾಶಿಯಿಂದ ಸೂಚಿತವಾಗತಕ್ಕಂತಹ ಸಾರಾಂಶದ ಫಲಗಳನ್ನು ನಾವು ನೋಡುವುದಾದರೆ, ಈ ತಿಂಗಳು ನಿಮಗೆ ಅರವತ್ತರಿಂದ ಅರವತ್ತೈದು ಪರ್ಸೆಂಟೇಜು ಶುಭ ಫಲಗಳು, ಸ್ವಲ್ಪ ಮಾತ್ರಕ್ಕೆ ಉಳಿದಿರ್ತಕ್ಕಂತಹ ಪರ್ಸೆಂಟೇಜುಗಳು ಅಶುಭ ಫಲಗಳು. ಅಂದರೆ ಶುಭ ಮತ್ತು ಅಶುಭ ಫಲಗಳ ಮಿಶ್ರಿತವಾಗಿರ್ತಕ್ಕಂತಹ ಹೂರಣ ನಿಮ್ಮದಾಗಿರುತ್ತದೆ. ಸಾರಾಂಶವನ್ನು ನೋಡುವುದಾದರೆ, ಮಾಡತಕ್ಕಂತಹ ವೃತ್ತಿಯಲ್ಲಿ ಧನಾತ್ಮಕವಾದ ಸ್ಥಿತಿಯು, ಅಂದರೆ ನೀವೇನು ಮಾಡಬೇಕು ಅಂತ ವೃತ್ತಿ ಜೀವನದಲ್ಲಿ ಅನ್ಕೊಂಡಿರುತ್ತೀರೋ ಅದರಲ್ಲಿ ಸಾಧನೆಗೈಯತಕ್ಕಂತಹ ಫಲಗಳು ನಿಮ್ಮದಾಗಿರುತ್ತದೆ. ಆದಾಯ ಸ್ಥಿತಿ, ಇನ್ನು ಕೆಲಸದಲ್ಲಿ ಉತ್ತಮವಾಗಿ ಫಲಗಳು ಬರುತ್ತೆ ಅಂತ ಹೇಳಿದ ಮೇಲೆ ಆ ಕೆಲಸದಿಂದ ನಿರೀಕ್ಷಿತವಾಗಿರ್ತಕ್ಕಂತಹ ಧನಸ್ಥಿತಿಯೂ ಕೂಡ ಈ ತಿಂಗಳು ನಿಮ್ಮದು ಉತ್ತಮವಾಗಿರುತ್ತದೆ. ವ್ಯಾಪಾರ ಕ್ಷೇತ್ರದಲ್ಲಿ ಲಾಭದಾಯಕವಾಗಿರ್ತಕ್ಕಂತಹ ಫಲಗಳನ್ನು ಹೊಂದುತ್ತೀರಾ. ಆದರೆ ಆ ವ್ಯಾಪಾರಕ್ಕೋಸ್ಕರವಾಗಿ ಪ್ರಯಾಣವು ನಿಮ್ಮದಾಗಿರುತ್ತದೆ. ಪ್ರಯಾಣದಲ್ಲಿ ಆಯಾಸವೂ ಕೂಡ ನಿಮ್ಮದಾಗಿದ್ದರೂ ಲಾಭಾಂಶದಲ್ಲಿ ಉತ್ತಮವಾದ ಚೇತರಿಕೆಯನ್ನು ನೀವು ಹೊಂದುತ್ತೀರಾ. ಕೆಲಸ ಬದ್ಧತೆಯಲ್ಲಿ ನೀವು ಪ್ರಾಮಾಣಿಕತೆಯಾಗಿ ಕೆಲಸವನ್ನು ಮಾಡ್ತೀರಾ. ಅಂದರೆ ಯಾವ ಕೆಲಸವನ್ನು ಹೇಗೆ ಮಾಡಿದರೆ ಒಳ್ಳೆಯದಾಗಿರುತ್ತೆ ಎಂಬ ಅಭಿಪ್ರಾಯ ನಿಮ್ಮದು ಚೆನ್ನಾಗಿ ಇದ್ದು ಅದನ್ನು ಪ್ರಾಮಾಣಿಕತೆಯಲ್ಲಿ ಮಾಡುವುದರಿಂದ ಮೇಷರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಲಾಭಾಂಶವು ಉತ್ತಮವಾಗಿರುತ್ತದೆ. ಇನ್ನು ಏಪ್ರಿಲ್ ತಿಂಗಳಿನಲ್ಲಿ ಮೇಷರಾಶಿಯವರ ನ್ಯಾಯಾಲಯದ ಸ್ಥಿತಿ ಹೇಗಿದೆ ಅಂತ ನೋಡುವುದಾದರೆ, ನ್ಯಾಯಾಲಯದಲ್ಲಿ ತುಂಬ ದಿನದಿಂದ ಉಳಿದಿರ್ತಕ್ಕಂತಹ ನ್ಯಾಯವು ನಿಮಗಾಗಿ ಜಯಪ್ರಾಪ್ತಿಯಾಗಿ ಹೊಂದುತ್ತೀರಾ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಏಪ್ರಿಲ್ ತಿಂಗಳಲ್ಲಿ ನೋಡುವುದಾದರೆ ಸವಾಲುಗಳು ನಿಮ್ಮದಾಗಿರುತ್ತದೆ. ಯಾಕೆಂತ ಕೇಳಿದರೆ, ಮೇಷರಾಶಿಯಲ್ಲಿ ಸೂರ್ಯನ ಸಂಚಾರ ಆಗುವುದರಿಂದ ಆ ಏಕಾಗ್ರತೆಗೆ ಸ್ವಲ್ಪ ಭಿನ್ನತೆಯು, ಅದೇ ರೀತಿಯಾಗಿ ಒಳ್ಳೆಯ ರೀತಿಯ ಏಕಾಗ್ರತೆಯನ್ನು ಇಟ್ಟು ವಿದ್ಯಾಭ್ಯಾಸವನ್ನು ಮಾಡಿದ್ದೇ ಆದರೆ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಅಂಕವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಏನು ನೀವು ಗುರಿಯನ್ನು ಮುಟ್ಟಬೇಕು ಅಂತ ತಿಳ್ಕೊಂಡಿದ್ದೀರೋ ಆ ಗುರಿಯನ್ನು ಮುಟ್ಟಬೇಕಾದರೆ ನಿಮಗೆ ಏಕಾಗ್ರತೆ ಬಹಳ ಮುಖ್ಯವಾಗಿರುತ್ತದೆ. ಆ ಏಕ್ರ ಏಕಾಗ್ರತೆಯಲ್ಲಿ ಗಮನ ಹರಿಸಿದಲ್ಲಿ ಉತ್ತಮವಾದ ಸ್ಥಿತಿ ನಿಮ್ಮದಾಗಿರುತ್ತದೆ. ಏಪ್ರಿಲ್ ತಿಂಗಳಿನಲ್ಲಿ ವಿವಾಹಕ್ಕಾಗಿ ಹೆಣ್ಣನ್ನು ಅಥವಾ ಗಂಡನ್ನು ನೋಡುವವರಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲ ಇಲ್ಲ. ಅವರಿಗೂ ಪರಿಹಾರವನ್ನು ನಾವು ನೋಡುವುದಾದರೆ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆಯನ್ನು ಬರುವಂತಹದ್ದು, ಇಲ್ಲದಿದ್ದರೆ ದೇವಸ್ಥಾನಗಳಲ್ಲಿ ದೇವರಿಗೆ ನೈವೇದ್ಯವನ್ನು ಮಾಡಿಸಿ ಪ್ರಸಾದ ವಿತರಣೆಯನ್ನು ಮಾಡುವುದರಿಂದ ಉತ್ತಮ ಫಲವನ್ನು ಹೊಂದುತ್ತೀರಾ. ಅದೇ ರೀತಿಯಾಗಿ ಕೌಟುಂಬಿಕ ಜೀವನವನ್ನು ನಾವು ನೋಡುವುದಾದರೆ ಮೇಷರಾಶಿಯಲ್ಲಿ ಸೂರ್ಯನು ಹಾದು ಹೋಗುವುದರಿಂದ, ಅಂದರೆ ಸೂರ್ಯನ ಚಲನೆ ಇರುವುದರಿಂದ ಮತ್ ತಂದೆ ಮತ್ತು ಮಕ್ಕಳಲ್ಲಿ ಕಲಹಗಳು ಉಂಟಾಗುತ್ತದೆ. ಮತ್ತೆ ಅಶುಭ ಫಲಗಳನ್ನು ನಾವು ನೋಡುವುದಾದರೆ ಕೌಟುಂಬಿಕ ಜೀವನದಲ್ಲಿ ಕೋಪವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ, ಇಲ್ಲಾಂದರೆ ಮನೆಯಲ್ಲಿ ಜಗಳಗಳು ಆಗಲಿಕ್ಕೆ ಸಾಧ್ಯತೆ ಇದೆ. ಗಂಡ ಹೆಂಡತಿಗೆ ವೈಮನಸ್ಸುಗಳು ಆಗಲಿಕ್ಕೆ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಕೋಪ ಮತ್ತು ನಿಮ್ಮ ಮಾತುಗಳಲ್ಲಿ ಹಿಡಿತವು ಇಟ್ಟುಕೊಂಡದ್ದೇ ಆದರೆ ಸ್ವಲ್ಪವಾಗಿರ್ತಕ್ಕಂತಹ ಅಶುಭ ಫಲವೂ ಕೂಡ ನಿಮಗೆ ನಿವಾರಣೆಯಾಗುತ್ತದೆ. ಇನ್ನು ಬರತಕ್ಕಂತಹ ಅಶುಭ ಫಲಗಳ ನಿವಾರಣೆ ಪರಿಹಾರವನ್ನು ನಾವು ನೋಡುವುದಾದರೆ ಮೇಷರಾಶಿಯವರಿಗೆ ಕುಜನು ಅಧಿಪತಿ ಆದ್ದರಿಂದ ಕುಜನಿಂದ ಸೂಚಿತವಾಗಿರ್ತಕ್ಕಂತಹ ಸ್ತ್ರೀ ದೇವತೆ ಅಂದರೆ ಮನೆಯ ಹೆಣ್ಣು ದೇವತೆ ಯಾವ್ದಾದ್ರು ಇದ್ದಲ್ಲಿ ಆ ಹೆಣ್ಣು ದೇವತೆಗೆ ಬೇಕಾಗಿರ್ತಕ್ಕಂತಹ ಪೂಜಾ ವಿಧಾನಗಳನ್ನು, ಅದೇ ರೀತಿಯಾಗಿ ಮಹಾಲಕ್ಷ್ಮಿಯ ಆರಾಧನೆಗಳನ್ನು, ಹತ್ತಿರದಲ್ಲಿ ಇರತಕ್ಕಂತಹ ದುರ್ಗಾದೇವಿಯ ಆರಾಧನೆಯನ್ನು ಮಾಡುವುದರಿಂದ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಅಶುಭ ಫಲವೂ ಕೂಡ ನಿಮಗೆ ಶುಭ ಫಲವಾಗಿ ಉತ್ತಮ ಫಲಗಳನ್ನು ಹೊಂದುತ್ತೀರಾ. ಇನ್ನ ಈ ತಿಂಗಳಲ್ಲಿ ಉತ್ತಮ ತಾರೀಕುಗಳನ್ನು, ದಿವಸಗಳನ್ನು ನಾವು ನೋಡುವುದಾದರೆ ಏಪ್ರಿಲ್ ತಿಂಗಳಿನ ಮೂರನೇ ತಾರೀಕು, ಹದಿನಾಲ್ಕನೆಯ ತಾರೀಕು, ಹದಿನೆಂಟನೆಯ ತಾರೀಕು ಹಾಗೆ ಇಪ್ಪತ್ತೆಂಟನೇ ತಾರೀಕು ನಿಮಗೆ ಶುಭಪ್ರದ. ಯಾವುದಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು, ಉತ್ತಮವಾದ ವ್ಯಾಪಾರಾದಿಗಳನ್ನು ಆರಂಭ ಮಾಡಬೇಕು ಅಂತ ತಿಳ್ಕೊಂಡಿದ್ದರೆ ಆ ದಿವಸದಂದು ಮಾಡಿ ಉತ್ತಮ ಫಲವನ್ನು ಹೊಂದುತ್ತೀರಾ. ಇನ್ನ ಬಣ್ಣದ ಬಗ್ಗೆ ನಿಮಗೆ ಒಳ್ಳೆಯ ಫಲಗಳನ್ನು ಕೊಡತಕ್ಕಂತಹ ಬಣ್ಣದ ಬಗ್ಗೆ ನಾವು ನೋಡುವುದಾದರೆ ಮೇಷರಾಶಿಯ ಕುಜಾಧಿಪತಿ ಆದ್ದರಿಂದ ಕೆಂಪು ಬಣ್ಣ, ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ಕೆಂಪು ಬಣ್ಣ, ಅದೇ ರೀತಿಯಾಗಿ ಕಂದು ಬಣ್ಣ ನಿಮಗೆ ಉತ್ತಮ ಫಲಗಳನ್ನು ಕೊಡುತ್ತ ಕೊಡುತ್ತವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.